ಚಿಂಚೋಳಿ ತಾಲೂಕಿನಲ್ಲಿ ಮಂಗಳವಾರ ಭಾರಿ ಮಳೆಯಾಗಿದ್ದು ಜನಜೀವನ ಅಸ್ತವ್ಯಸ್ತಗೊಳಿಸಿದೆ. ಗುಡುಗು ಮಿಂಚಿನೊಂದಿಗೆ ಜೋರಾಗಿ ಸುರಿದ ಮಳೆಯಿಂದ ನದಿ ತೋರೆಗಳಲ್ಲಿ ಹೊಸ ನೀರು ಹರಿದರೆ ಹೊಲಗಳಲ್ಲಿ ತಗ್ಗು ಪ್ರದೇಶದಲ್ಲಿ ಮಳೆ ನೀರು ನಿಂತಿರುವುದು ಗೋಚರಿಸಿತ್ತು. ತಾಲೂಕಿನ ಐನಾಪುರ, ಚಿನ್ಮಂಚೋಳ, ನಿಡುಗುಂದ, ಸುಲೇಪೇಟ್, ಕೂಡ್ಲಿ, ಸಾಲೆಬಿರ್ನಳ್ಳಿ, ದೇಗಲ್ಮಳಿ, ಐನೋಳ್ಳಿ, ಕಲ್ಲೂರು, ಶಾದಿಪುರ, ಕನಕಪುರ, ಚುಮ್ಮಾಯಿದ್ಲೈ, ಚಿಂಚೋಳಿ, ಚಂದಾಪುರ, ಹಳಿನಿಂಗದಳ್ಳಿ, ಕೊಡ್ಗ ಸೇರಿದಂತೆ ಹಲವಾರು ಮಳೆ ಸುರಿದರೆ ಚಂದಾಪುರ ಕೆಪಿಎಸ್ ಶಾಲೆ, ಆಶ್ರಮ ಶಾಲೆ ಆವರಣದಲ್ಲಿ ಹೆಚ್ಚು ನೀರು ನಿಂತರೆ ಬಸವನಗರದಲ್ಲಿ ಮುಖ್ಯ ರಸ್ತೆ ಜಲಾವೃತವಾಗಿತ್ತು, ಚರಂಡಿಗಳು ತುಂಬಿ ಹರಿದವು.
ಪಟ್ಟಂತ ಲೋಕೋಪಯೋಗಿ ಹಿರಿಯ ಅಧಿಕಾರಿಗಳು ಹೆಚ್ಚಿನ ಗಮನ ವಹಿಸಿ ಈ ರಸ್ತೆ ಸಂಪೂರ್ಣವಾಗಿ ಅನೇಕ ದಿನಗಳಿಂದ ಈ ಗ್ರಾಮಗಳ ಎಲ್ಲ ಜನ ಜನರು ಮನವಿ ಮಾಡ್ಕೋತಾರೆ. ಆದರೂ ಕೂಡ ಯಾರು ಕಿವಿಗೆ ಹಾಕೊಳ್ತಾ ಇಲ್ಲ, ಚುನಾಯಿತ ಪ್ರತಿನಿಧಿ ಕೂಡ ಕಿವಿಗೆ ಹಾಕೊಳ್ತಾ ಇಲ್ಲ. ಮಾನ್ಯ ಸಚಿವರು ಇದನ್ನು ಮುತುವರ್ಜಿ ವಹಿಸಿ ಈ ಸೇತುವೆಯನ್ನು ಮೇಲ್ದರ್ಜೆಗೇರಿಸಬೇಕು, ಆದಷ್ಟು ಬೇಗ ಈ ಜ- ಈ ಭಾಗದ ಆ, ಜನರಿಗೆ ಅನುಕೂಲ ಮಾಡಿಕೊಡ್ಬೇಕೆಂದು ನಾನು ವಿನಂತಿ ಮಾಡ್ಕೋತೀನಿ. ಅದಕ್ಕಾಗಿ ಯ- ಮ- ಇಲ್ಲಿನ ಮ, ಹೋಗಿ ಬರಲಿಕ್ಕೆ ದಿನನಿತ್ಯ ತೊಂದರೆ ಆಗ್ತಾ ಇದೆ. ಮಳೆ ಬಂದಾಗ ಒಮ್ಮೆ ರೋಡಿನ ಮೇಲೆ ನೀರು ಬರ್ತಾವೆ, ಬಹಳ ಆ, ಕೆಳಸೇತುವೆ ಇದೆ ಇದು. ಅದಕ್ಕಾಗಿ ಇದನ್ನು ಉನ್ನತೀಕರಣ ಮಾಡಿ ಒಂದು ಹೊಸದಾಗಿ ಬ್ರಿಡ್ಜ್ ಅನ್ನು ಮಾಡಿಕೊಡ್ಬೇಕಂತ ನಾನು ವಿನಂತಿ ಮಾಡ್ಕೋತೇನೆ.